ಪ್ರಿಯರೇ, ನಾವು ಕ್ರಿಸ್ಮಸ್ ಸೀಸನ್ನಲ್ಲಿ ಇದ್ದೇವೆ. ಅದಕ್ಕೋಸ್ಕರ ಒಂದು ವಾಕ್ಯವನ್ನು ಓದುವ ಈ ಸಮಯದಲ್ಲಿ ಲೂಕನ ಬರೆದ ಶುಭ ಸಂದೇಶ 1:37ರಲ್ಲಿ, ದೇವರಿಂದ ಬರುವ ಯಾವ ಮಾತನ್ನಾದರೂ ನಿಷ್ಫಲವಾಗುವುದಿಲ್ಲ ಅಂದನು. ಮರಿಯಳಿಗೆ ದೇವದೂತರು ಒಂದು ಮಾತು ಕೊಟ್ಟನು, ವಾಗ್ದಾನ ಮಾಡಿದರು. ದೇವರಿಂದ ಬರುವ ಯಾವ ಮಾತು ಕೂಡ ನಿಷ್ಫಲವಾಗುವುದಿಲ್ಲ, ಕಾರ್ಯ ಮಾಡಿಯೇ ಹಿಂದಿರುಗಿ ಹೋಗ್ತದೆ. ಅದಕ್ಕೆ ಸ್ತೋತ್ರ. ನಾವು ಕ್ರಿಸ್ಮಸ್ ಸೀಸನ್ನಲ್ಲಿ ಇದ್ದೇವೆ. ಕ್ರಿಸ್ಮಸ್ ಹಬ್ಬವನ್ನು ಲೋಕವು ಆಚರಣೆ ಮಾಡ್ತಾ ಉಂಟು. ದೇವರಿಗೆ ಸ್ತೋತ್ರವಾಗಲಿ. ಖಂಡಿತ ನಿಮ್ಮ ಹೃದಯದಲ್ಲಿ ಕೂಡ ಸಂತೋಷ. ಯೇಸುನ ಹುಟ್ಟು ಹಬ್ಬವನ್ನು ನೀವು ಆಚರಣೆ ಮಾಡ್ತಾ ಇದ್ದೀರಿ. ನಾವು ಎಲ್ಲರೂ ಸೇರಿ ಆಚರಣೆ ಮಾಡ್ತಾ ಇದ್ದೇವೆ. ಒಂದು ಸಂತೋಷದ ಸಂಗತಿ. ಏಕೆಂದರೆ ರಕ್ಷಕನು ಈ ಭೂಲೋಕದಲ್ಲಿ ಮರಿಯನ ಗರ್ಭದ ಮುಖಾಂತರ ಈ ಲೋಕದಲ್ಲಿ ಬಂದ, ಪರಿಶುದ್ಧ ಆತ್ಮನ ಹುಟ್ಟಿ ಈ ಲೋಕದಲ್ಲಿ ಬಂದ. ಏಕೆ? ಮಾನವನಿಗೆ ರಕ್ಷಣೆ ಕೊಡ್ಲಿಕ್ಕೋಸ್ಕರ. ದೇವರಿಗೆ ಸ್ತೋತ್ರವಾಗಲಿ. ಇದೊಂದು ಸಂತೋಷದ ಸುದ್ದಿ. ನಾವು ಅದಕ್ಕೋಸ್ಕರ ಎಲ್ಲರೂ ಉಲ್ಲಾಸ ಪಡುವ, ಸಂತೋಷ ಪಡುವ. ಏಕೆಂದರೆ ನಮ್ಮ ರಕ್ಷಕನಾದ ಯೇಸು ಈ ಲೋಕಕ್ಕೆ ಬಂದ ದಿನವಾಗಿದೆ ಅದು. ಅದಕ್ಕೋಸ್ಕರ ನಾವು ಆತ್ಮಿಕ ರೀತಿಯಲ್ಲಿ ನಾವು ಆಚರಣೆ ಮಾಡುವ, ಎಲ್ಲರೂ ಸೇರಿ ಆಚರಣೆ ಮಾಡುವ, ಸಂತೋಷ ಪಡುವ, ಕರ್ತನಲ್ಲಿ ನಾವು ಸಂತೋಷ ಪಡುವ. ಅದಕ್ಕೆ ದೇವರು ನಮಗೆ ಸ್ತೋತ್ರವಾಗಲಿ. ನಿಮ್ಮನ್ನು ದೇವರು ಆಶೀರ್ವಾದ ಮಾಡಲಿ. ನಿಮ್ಮನ್ನು ಎಲ್ಲರನ್ನು ದೇವರ ಆ ದಿವಸ ದೇವರು ಎಲ್ಲರೂ ಆಶೀರ್ವಾದ ಮಾಡಿ ದೇವರು ನಿಮ್ಮನ್ನು ನಡೆಸಲಿ ಎಂದು ನಮ್ಮ ಪ್ರಾರ್ಥನೆಯಾಗಿದೆ. ಆಮೇನ್.